ಬೆಂಗಳೂರಿನ ರೈಲುಗಾಲಿ ಕಾರ್ಖಾನೆಯ ಮೈದಾನದಲ್ಲಿಂದು ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಸಂಭ್ರಮದಿಂದ ಜರುಗಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ರೈಲುಗಾಲಿ ಕಾರ್ಖಾನೆಯ ಪ್ರಧಾನ ಮುಖ್ಯ ಸಾಮಗ್ರಿ ಪ್ರಬಂಧಕ ತ್ರಿಲೋಕ್ ಕೊಠಾರಿ ಧ್ವಜಾರೋಹಣ ನೆರವೇರಿಸಿ ಗೌರವ ರಕ್ಷೆ ಸ್ವೀಕರಿಸಿದರು.
The N C C Boys Wing of K B R W F led by Aditya Kumar, the Scout is led by Muhammad Sajid Sharif of nine seven. I wish you all a seventy-seven excellent.
ಬಳಿಕ ತ್ರಿಲೋಕ್ ಕೊಠಾರಿ ಪ್ರಪಂಚದ ಅತಿದೊಡ್ಡ ಸಂವಿಧಾನ ರಚಿಸಲು doctor B R Ambedkar, Jawaharlal Nehru, Sardar Vallabhbhai Patel, doctor Rajendra Prasad, Maulana Abul Kalam Azad ಸೇರಿದಂತೆ ಹಲವಾರು ಮಹಾನ್ ವ್ಯಕ್ತಿಗಳು ಶ್ರಮಿಸಿದ್ದಾರೆ ಎಂದು ಹೇಳಿದರು. ರೈಲುಗಾಲಿ ಕಾರ್ಖಾನೆಯ ಸಾಧನೆ ಹಾಗೂ ವಹಿವಾಟು ಕುರಿತು ಮಾಹಿತಿ ನೀಡಿದ ಅವರು ಸಿಬ್ಬಂದಿಯ ಕಾರ್ಯವನ್ನು ಶ್ಲಾಘಿಸಿದರು.
Besides it, on many occasions, we have achieved eight hundred good wheels in a single day, which is again another achievement, as normally we have been earlier struggling for crossing seven fifty, seven sixty wheels.
ಚಪ್ಪಾಳೆಗಳು.
ಇದೇ ಸಂದರ್ಭದಲ್ಲಿ ಗಣರಾಜ್ಯೋತ್ಸವ ಹಿನ್ನೆಲೆಯಲ್ಲಿ ನಡೆದ ಕ್ರೀಡಾಕೂಟಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು.
We go to the next institute uh, for photograph.